ಎಲ್ರಿಗೂ ನಮಸ್ಕಾರ. ನಾನು ಲಯನ್ಸ್ ಕ್ಲಬ್ ಅನನ್ಯ ಬೆಂಗಳೂರು ವತಿಯಿಂದ ಮಾತಾಡ್ತಾ ಇದ್ದೀನಿ. ಇಲ್ಲಿ ನಂದಿ ಎಜುಕೇಷನ್ ಟ್ರಸ್ಟ್ ರಿಜಿಸ್ಟರ್ಡ್ ಇವರು ರಾಜ್ಯಾದ್ಯಂತ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಈಗ ಇಂಡಸ್ಟ್ರಿಯಲಿಸ್ಟ್ ಅಂದರೆ ಇಂಡಸ್ಟ್ರೀಸ್ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸೋದಕ್ಕೆ ಪ್ಲಾನ್ ಮಾಡಿಕೊಂಡು ಈಗ ಎಲ್ಲ ಇಂಡಸ್ಟ್ರೀಸ್ಗೂ ಹೋಗಿ ಅವರ ಒಂದು ಸಹಾಯದೊಂದಿಗೆ ಹೊರಗಡೆ ಈ ಸಸಿಗಳನ್ನು, ಬಾಲ್ ಸೀಡ್ಸ್ ಏನಿದೆ ಅದನ್ನು ಅವರಿಗೆ ಕೊಟ್ಟು, ಅದು ಅವರು ರಜಾ ದಿನಗಳಲ್ಲಿ ಹೊರಗಡೆ ಹೋದಾಗ ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಅವರು ಅದನ್ನು ಹಾಕಿ ಸಸಿಗಳ ಒಂದು ಬೆಳವಣಿಗೆಗೆ ಕಾರ್ಯೋನ್ಮುಖರಾಗಬೇಕಾಗಿ ತಮ್ಮಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಪರಿಸರದಲ್ಲಿ ಏನಾಗಿದೆ ನೀವೇ ನೋಡಿದಾಗೆ ಪ್ರತಿ ವರ್ಷ ಟೆಂಪರೇಚರ್ ಜಾಸ್ತಿ ಆಗ್ತಾನೆ. ಈ ಸಾರಿ ಅಂತೂ ಭಾಳನೇ ಜಾಸ್ತಿ ಆಯಿತು. ಯಾಕಂದರೆ ಹೊರಗಡೆ ಓಡಾಡ್ಲಿಕ್ಕಾಗಲಿಲ್ಲ. ಲಾಸ್ಟ್ ಒಂದು ಮಂತಿಂದ ಅಂತೂ, ಒಂದು ತಿಂಗಳಿಂದ ನಾವು ಏಪ್ರಿಲ್ಲು ಏಪ್ರಿಲ್ ತಿಂಗಳಲ್ಲಂತೂ ತುಂಬ ಹೊರಗಡೆ ನಾವು ಓಡಾಡಲಿಕ್ಕೆ ಆಗಲಿಲ್ಲ. ಟೆಂಪ್ರೇಚರ್ ಆಲ್ಮೋಸ್ಟ್ ಫಾರ್ಟಿ ಡಿಗ್ರಿವರೆಗೂ ಹೋಗ್ಬಿಡ್ತು. ಬೆಂಗಳೂರಲ್ಲಿ ಆಲ್ಮೋಸ್ಟ್ ಫಾರ್ಟಿ ಡಿಗ್ರಿವರೆಗೂ ರೀಚ್ ಆಗಿದೆ ಅಂತ ಹೇಳ್ತಿದ್ರು. ಇದು ತುಂಬಾ ಅಲಾರ್ಮಿಂಗ್ ಸಿಚುಯೇಷನ್ ಇದು. ಸೊ ಈ ಈ ಇದನ್ನೆಲ್ಲ ನಾವು ಕಡಿಮೆ ಮಾಡಬೇಕಾದ್ರೆ ನಾವು ಆದಷ್ಟು ಎಷ್ಟು ಸಾಧ್ಯವೋ ಅಷ್ಟು ನಾವು ಸಸಿಗಳನ್ನು ನಡೆಸಿ ಅದನ್ನು ಬೆಳವಣಿಗೆ ಆಗೋ ಥರ ನಾವು ನೋಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಮಟ್ಟಿಗಾದ್ರೂ ನಾವು ಇದನ್ನು ಕಂಟ್ರೋಲ್ಗೆ ತ ತಗೋಬಹುದು ಅನ್ನೋ ಒಂದು ಅಭಿಪ್ರಾಯ ನಮ್ಮದು. ಸೊ ದಯವಿಟ್ಟು ಎಲ್ಲರೂ ಇದನ್ನು ಅರ್ಥಕೊಂಡು ಈ ಒಂದು ಇದರಲ್ಲಿ ಜಾಗೃತಿ, ರಾಜ್ಯಾಂತ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ ಮೂಡಿಸಿ ಇದರ ಒಂದು ಏಳಿಗೆಗೆ ಕಾರಣರಾಗಿರ್ತಕ್ಕಂಥ ನಂದಿ ಎಜುಕೇಷನ್ ಟ್ರಸ್ಟ್ ಅವರಿಗೆ ನಾವೆಲ್ಲರೂ ಸೇರಿ ಸಹಾಯ ಮಾಡಿ ಅವರ ಒಂದು ಯೋಜನೆಗೆ. ಈಗ ನದಿಗಳು, ಕೆರೆಗಳಂತೂ ಹೆಸರಿಲ್ದಂಗೆ ಆಗ್ತಾ ಇದೆ ಎಲ್ಲ ಕಡೆ. ಹಳ್ಳಿ ಕಡೆ ಕೂಡ ಕೆರೆಗಳ ಒಂದು ಇದು ಪರಿಸ್ಥಿತಿ ನೋಡಿದ್ರೆ ಯಾವಾಗಲೂ ಹತ್ತು ವರ್ಷ ಹದಿನೈದು ವರ್ಷಕ್ಕೆ ಒಂದ್ಸರಿ ನೀರು ತುಂಬಿದ್ರೆ ಹೆಚ್ಚೆಚ್ಚು ಆಗ್ಬಿಟ್ಟಿದೆ. ಇದು ಕಾರಣ ಏನಂದರೆ ಇದಕ್ಕೆ ಈ ಸಸಿಗಳು ಇಲ್ಲದೆ ಇರೋದು, ಮಣ್ಣು ಏನಂತೀವಿ ಸ ಎಲ್ಲ ಇದಾಗಿ ಹೂಳು ತುಂಬಿಕೊಳ್ಳುತ್ತೆ ಕೆರೆಗಳಲ್ಲಿ. ಅದನ್ನು ನಿರ್ವಹಣೆ ಮಾಡೋದಕ್ಕೆ ಬೇರೆ ಯಾವುದೇ ಥರದ್ದು ಈಗ ಸರ್ಕಾರ ಒಂದು ಸ್ವಲ್ಪ ಮಟ್ಟಿಗೆ ಮಾಡ್ತಾ ಇದ್ದಾರೆ, ಬಟ್ ಅದು ಸಾಕಾಗ್ತಾ ಇಲ್ಲ. ಬಟ್ ಈ ಇದರಿಂದ ಏನಾಗ್ತಾ ಇದೆ, ಅಂತರ್ಜಲದ್ದು ಮಟ್ಟ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಈಗ ನಮ್ಮ ಬೆಂಗಳೂರು ಸುತ್ತಮುತ್ತ ನೋಡಿದ್ರೆ, ಇಲ್ಲಿ ಕೋಲಾರ ಡಿಸ್ಟ್ರಿಕ್ಟ್ ಇರ್ಬೋದು ಅಥವಾ ಚಿಕ್ಕಬಳ್ಳಾಪುರ, ಇಲ್ಲೆಲ್ಲ ನೋಡಿದ್ರೆ ನೀವು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಅಡಿ ನಾವು ಬೋರ್ವೆಲ್ ಕೊರೆದ್ರೂ ನೀರು ಸಿಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿ ಆಗಿದೆ. ಹಾಗಾಗಿ ಇದೆಲ್ಲ ನಾವು ಇದನ್ನು ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದಾದರೆ ನಾವು ಏನಾದರೂ ಈ ಸಸಿಗಳನ್ನ ನೆಡೆಸಿ ಆದಷ್ಟು ನಾವು ಮಳೆ ಬರೋ ಥರ ಮಾಡಿಕೊಂಡು ಇದನ್ನು ನಾವು ಉತ್ತೇಜಿಸಬೇಕಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಎಲ್ಲರಲ್ಲಿ.